ಅಬ್ಬಾ, ಎಷ್ಟೊಂದು ಸುಂದರವಾಗಿದೆಯಲ್ಲ ಈ ನಮ್ಮೂರು. ಏನೇ ಆಗ್ಲಿ ಒಟ್ಟಾರೆ ಹೇಳ್ಬೇಕಂದ್ರೆ ನಮ್ಮೂರು ನಮ್ಗೆ ಸ್ವರ್ಗ. ಆದ್ರೂ ನನ್ನನ್ನ ಕರೆದುಕೊಂಡು ಹೋಗ್ಲಿಕ್ಕೆ ನಮ್ಮ ಅಪ್ಪಾಜಿ ಬಸ್ ಸ್ಟ್ಯಾಂಡ್ ವರೆಗೂ ಬರ್ತೀನಿ ಅಂತ ಹೇಳಿದ್ರು. ಇಷ್ಟೊತ್ತಾದ್ರೂ ಯಾಕೆ ಬರ್ಲಿಲ್ವೋ ಏನೋ. ಇರ್ಲಿ, ಇಲ್ಲಿ ಯಾರಾದ್ರೂ ಕೂಲಿಯವರು ಇದ್ರೆ ಅವರನ್ನೇ ಕರ್ಕೊಂಡು ಹೋದ್ರಾಯ್ತು. ಓ, ಇಲ್ಲಿ ಯಾರೋ ನಿಂತಿರೋ ಆಗಿದೆ. ಹಲೋ ಮಿಸ್ಟರ್ ಕೂಲಿ, ಹಲೋ ಕೂಲಿ.
ಹೋ, ಯಾಕೆ ಮೇಡಮ್ ಕೂಲಿ ಎಂದು ಕೂಗಿದಿರಲ್ಲ, ಏನಾದ್ರೂ ಕೆಲಸವಿತ್ತಾ ಹೇಳಿ.
ಏ, ನೀವು ನನ್ನ ಕ್ಲಾಸ್ಮೇಟ್ ರಾಮು ಅಲ್ವಾ? ಇದೇನು ನೀವು ಕೂಲಿ ಕೆಲಸ ಮಾಡ್ತೀರಾ?
ಹೌದು ರೀ, ಯಾಕೆ ನಮ್ಮಂತವರು ಕೂಲಿ ಮಾಡೋದೇನಾದ್ರೂ ತಪ್ಪಾ?
ಛೇ ಛೇ, ನಾನು ಹಾಗೆಲ್ಲ ಹೇಳಿಲ್ಲ. ನಾವು ಚಿಕ್ಕವರಿದ್ದಾಗ ಈ ಊರಿಗೇನೆ ನಿಮ್ಮಪ್ಪ ದೊರೆ, ಅದು ಅಲ್ಲದೆ ಶ್ರೀಮಂತ ಮನೆತವ್ರದು ನೀವು, ಅದಕ್ಕೆ.
ಹೌದು ನೋಡ್ರಿ, ನಾವು ಶ್ರೀಮಂತರ ಮನೆತನದಲ್ಲಿ ಹುಟ್ಟಿ ಸಿರಿತನದಲ್ಲಿ ಬೆಳೆದು ಸಿರಿ ಸಂಪತ್ತಿನೊಂದಿಗೆ ಮೆರೆಯುವ ನಮ್ಮ ಸಿರಿತನಕ್ಕೆ ಅಘೋರವಾದ ಬರಸಿಡಿಲೊಂದು ಬಂದೆರಗಿತು ಮೇಡಮ್. ಸಿಡಿಲಿನ ಹೊಡೆತ, ಸಿಡಿಲಿನ ಹೊಡೆತ, ಛೆ. ಅದು ಹೋಗ್ಲಿ ಬಿಡಿ, ಈಗ ನನ್ನಿಂದ ಏನಾಗಬೇಕು ಅದು ಹೇಳಿ.
ಅದು ಛೇ, ಏನಿಲ್ಲ, ಹೋಗ್ಲಿ ಬಿಡಿ, ಅದೆಲ್ಲ ಬೇಡ.
ಪರವಾಗಿಲ್ಲ ಹೇಳಿ ಮೇಡಮ್, ಅದೇನಂತ?
ಏನಿಲ್ಲ, ಈ ಬ್ಯಾಗನ್ನ ಸ್ವಲ್ಪ ತೆಗೆದುಕೊಂಡು ಬರ್ಬೇಕಾಗಿತ್ತು. ಸರಿ, ಅದೆಲ್ಲ ಬೇಡ. ಆದ್ರೆ ಇವತ್ತು ನನ್ನ ಮನ ಬಿಚ್ಚಿ ನಿಮ್ಮ ಹತ್ರ ಒಂದು ಮಾತು ಹೇಳಬೇಕು ಅನ್ಕೊಂಡಿದ್ದೀನಿ. ಈ ನನ್ನ ಹೃದಯದ ಅಂತರಾಳದಲ್ಲಿ ನಾನು ಪುಟ್ಟ ಗೂಡು ಕಟ್ಟಿಕೊಂಡು ನಿಮ್ಮನ್ನೇ ಪೂಜೆ ಮಾಡ್ತಾ ಇದ್ದೇನೆ. ಅರಿವ ನದಿಯ ಕಲರವ, ಕುಹು ಕೂಹು ಎಂದು ಕೂಗುವ ಅಕ್ಕಿ ಪಕ್ಷಿಗಳ ನಾದ, ಕೋಗಿಲೆ ಇಂಪಾದ ಧ್ವನಿ, ಒಟ್ಟಾರೆ ಹೇಳ್ಬೇಕಂದ್ರೆ ಸ್ವರ್ಗವೇ ದರಗಿದು ಬಂದಿತ್ತದೆ ಈ ನಮ್ಮ ನಿಸರ್ಗವಾದ ತಾಣ.
ನೋಡಿ ಮೇಡಮ್, ರಸ ಋಷಿಯಾದ ಕವಿಯ ತಾನ, ಅವನ ಕಲ್ಪನೆ ಕೊಂಚ ಇನ್ನೊಂದು ವರದಾನ. ಅದರಂತೆ ಅಲ್ಲಿ ಕಾಣ್ತಾ ಇದೆಯಲ್ಲ ಆ ಗುಲಾಬಿ ಹೂ, ಅದು ಎಷ್ಟು ಸುಂದರವಿದ್ದರೂ ಅದನ್ನು ಕಿತ್ತುಕೊಳ್ಳಲು ಹೋದರೆ ಹಾಗೆ ಮುಳ್ಳು ಚುಚ್ಚುವುದು. ಅದರಂತೆ ನೀವು ಶ್ರೀಮಂತರ ಮನೆತನದ ಹೂ, ನಿಮ್ಮನ್ನು ನಾನು ಕಿತ್ತುಕೊಳ್ಳಲು ಬಂದರೆ ನನ್ನ ಇಡೀ ಮನೆತನಕ್ಕೆ ಮುಳ್ಳು ಚುಚ್ಚುವುದು. ಇದು ಆಗದ ಮಾತು, ನೀವು ಇದನ್ನು ಮರೆತು ಬಿಡಿ.
ಅದೆಲ್ಲ ನನಗೆಲ್ಲ ಹೇಳ್ಬೇಡಿ. ಆ ದೇವರೇ ಸೃಷ್ಟಿ ಮಾಡಿರುವ ಸಂಬಂಧ ನಮ್ಮದು. ಈ ಜೀವನದಲ್ಲಿ ಮದುವೆ ಅಂತ ಆದ್ರೆ ಅದು ನಿಮ್ಮನ್ನ ಮಾತ್ರ, ಇಲ್ಲಾಂದ್ರೆ ಬೇರೆ ಯಾರನ್ನು ನಾನು ಮಾತ್ರ ಮದುವೆ ಆಗುವುದಿಲ್ಲ. ಯಾಕೆ ರಾಮು, ಚಿಕ್ಕ ವಯಸ್ಸಿನಲ್ಲಿ ನನಗೆ ಮಾತು ಕೊಟ್ಟದನ್ನು ಇಷ್ಟು ಬೇಗ ಮರೆತು ಬಿಟ್ರಾ? ನೋಡಿ, ಈ ನನ್ನ ಹೃದಯವನ್ನೇ ನಿಮಗೋಸ್ಕರ ನಾನು ಧಾರೆ ಎರೆದಿದ್ದೇನೆ. ಮುಂದೊಂದು ದಿನ ನಮ್ಮಿಬ್ಬರನ್ನು ಆ ದೇವರು ಒಂದು ಮಾಡೇ ಮಾಡ್ತಾನೆ.
ಅಂದ್ರೆ ಏನು ಮೇಡಮ್ ನೀವು ಹೇಳೋದು? ಪ್ರೀತಿ ಎರಡಕ್ಷರದ ಪದ, ಬಿಡಿಸಲಾರದ ಸಂಬಂಧ, ಜನ್ಮ ಜನ್ಮದ ಋಣಾನುಬಂಧ, ಗಂಡಿನಿಂದ ಹೆಣ್ಣಿಗೆ, ಹೆಣ್ಣಿನಿಂದ ಗಂಡಿಗೆ ಆಕರ್ಷವಾಗುವ ಅಘೋರವಾದ ಬಂಧ.
ನೋಡಿ ಮೇಡಮ್, ಈ ಪ್ರೀತಿಯ ಸುಳಿಯಲ್ಲಿ ಗಂಡೆ ಸಿಲುಕಿಸಿ ಪ್ರೀತಿಸಿ ಮಾಡಿದ್ರು ಅಥವಾ ಹೆಣ್ಣೆ ಪ್ರೀತಿಸಿದರು, ಆ ಪ್ರೀತಿಯ ಸುಳಿಯಲ್ಲಿ ಸಿಕ್ಕು ಹಾಳಾಗೋದು ನನ್ನಂತ ಬಡಪಾಯಿ ಹಾಳು. ಇದು ನಮ್ಮಂತ ಬಡವರಿಗೆಲ್ಲ ಪ್ರೀತಿ, ನಿಮ್ಮಂತ ಶ್ರೀಮಂತರಿಗೆ ಇದು ಪ್ರೀತಿ ಪ್ರೇಮ ಎಲ್ಲ. ಯಾಕ್ರಪ್ಪ ಸುಳ್ಳೈತಿ? ಅಂದ ಹಾಗೆ ನೋಡಿ ಮೇಡಮ್, ನಮ್ಮ ನಮ್ಮ ಹಣೆ ಬರದಲ್ಲಿ ಬರೆದಿದ್ದರೆ ಅದನ್ನು ತಪ್ಪಿಸಲು ನಿಮ್ಮಿಂದಾಗಲಿ ನನ್ನಿಂದಾಗಲಿ ಅದು ಸಾಧ್ಯವಿಲ್ಲ. ಅಂದ ಹಾಗೆ ಈಗ ನೋಡಿ, ನನ್ನ ಕೂಲಿ ಕೇವಲ 10 ರೂಪಾಯಿ. ನೀವು ಆ 10 ರೂಪಾಯಿ ಕೊಡ್ತೀನಿ ಎಂದರೆ ಈ ನಿಮ್ಮ ಲಗೇಜ್ ಸಮೇತ ನಿಮ್ಮ ಮನೆಯವರೆಗೂ ಬಿಟ್ಟು ಬರುವೆ. ಹೇಳಿ ಏನಂತೀರಾ?
ರಾಮು, ನಾನ್ ನಿಮ್ಮನ್ನ ಒಂದು ಮಾತು ಕೇಳ. ಚಿಕ್ಕವಳಿದ್ದಾಗ ನಿನ್ನ ಹಾಡನ್ನ ನಾನು ಕೇಳಿದ್ದೆ, ಮತ್ತೆ ನಿಮ್ಮ ಹಾಡನ್ನು ಕೇಳಬೇಕು ಪ್ರೇಮಿಯಾಗಿ ಅಲ್ಲ, ಸ್ವಲ್ಪ ನಮ್ಮ ಸ್ನೇಹಕ್ಕಾದ್ರೂ ಹಾಡಬಹುದಲ್ಲ ಪ್ಲೀಸ್. ನಿನ್ನ ಜೊತೆಯಾಗಿ ಬೇಕಾದ್ರೆ ನಾನು ಹಾಡು ಅಂದ್ರೆ ಹಾಡ್ತೀನಿ, ಪ್ಲೀಸ್. ಇಲ್ಲ ಅಂತ ಮಾತ್ರ ಹೇಳ್ಬೇಡಿ.
ಆಗಲಿ ಮೇಡಮ್, ನಮ್ಮ ಪ್ರೀತಿಗೋಸ್ಕರವಾಗದಿದ್ದರೂ ಆ ನಮ್ಮ ಹಳೆಯ ಸ್ನೇಹಕ್ಕೋಸ್ಕರವಾರು ನಾನು ಹಾಡೇ ಹಾಡುವೆ, ಇದು ಸತ್ಯ.
ಆಯ್ತು, ಬನ್ನಿ.
ಕಣ್ಣಿಗೆ ಕಾಣೋ ಹೂಗಳೆಲ್ಲ ಏನೋ ಹೇಳುತ್ತಿದೆ, ನಿನ್ನಯ ನೆರಳ ಮೇಲೆ ನೂರು ಚಾಡಿ ಹೇಳುತ್ತಿದೆ. ಸಿಂಗಾರ ಸಿರಿಯೇ ಅಂಗಲಿನಲ್ಲಿ ಬಂಗಾರವಾಗಿವ ಮಾಯೇ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸರಸು ಛಾಯೆ. ಹೇ ಸಿಂಗಾರ ಸಿರಿಯೇ ಅಂಗಲಿನಲ್ಲಿ ಬಂಗಾರ ಬಗೆ ಮಾಯೇ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸಾರಸು ಛಾಯೆ. ಮಂದಹಾಸ ಅಹನಲುಮೆಯ ಶ್ರಾವಣ ಮಾಸ.
ಮಾತಾಡುವ ಮಂದಾರವೇ ಕಂಗೊಳಿಸಬೇಡ ಹೇಳದೆ.
ನಾನೇತಕ್ಕೆ ನಿನಗೆ ಹೇಳಲಿ, ನಿನ್ನ ಮೈ ತುಂಬ ತಂದಿದೆ.
ಮನದಾಳದ ರಸಮಂಜರಿ ರಂಗೇರಿ ನಿನ್ನ ಕಾದಿದೆ.
ಮಾತಿನ ತಂದಾವಳಿ ಆಕಾಶವಾಣಿ ಆಗಿದೆ.
ಸಂಜೆಯ ಕೆನ್ನೆಯ ಮೇಲೆ ಬಂದು ನಾಟಿದೆ ನಾಚಿಕೆ ಮುಳ್ಳು. ಮನದ ಮಗು ಹಠ ಮಾಡಿದೆ ಮಾಡುವ ಕೊಂಗಾಟವ.
ಕಣ್ಣಿಗೆ ಕಾಣೋ ಹೂಗಳೆಲ್ಲ ಏನೋ ಕೇಳುತ್ತಿವೆ, ನಿನ್ನ ನರಳ ಮೇಲೆ ನೂರು ಚಾಡಿ ಹೇಳುತ್ತಿವೆ.
ಹೇ ಸಿಂಗಾರ ಸಿರಿಯೇ, ಅಂಗಾಲಿನಲ್ಲಿ ಬಂಗಾರ ಬಗೆ ಮಾಯೇ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸರಸೋ ಛಾಯೆ. ಶೃಂಗಾರದ ಸೋಬಾಣೆಯ ಕಣ್ಣಾರೆ ನೀನು ಹಾಡಿದೆ.
ಈ ಹಾಡಿಗೆ ಕುಣಿದಾಡುವ ಸಾಹಸವು ಯಾಕೆ ಮೂಡಿದೆ?
ಸೌಗಂಧದ ಸುಳಿಯಾಗಿ ನೀ ನನ್ನೆದೆಗೆ ಬೇಲಿ ಹಾಕಿದೆ.
ನಾ ಕಾಣುವ ಕನಸಲ್ಲಿಯೇ ನೀನ್ಯಾಕೆ ಬೇಲಿ ಹಾಕುವೆ?
ಸಂಜೆಯ ಕೆನ್ನೆಯ ಮೇಲೆ ಬಂದು ನಾಟಿದೆ ನಾಚಿಕೆ ಮುಳ್ಳು. ಮನದ ಮಗು ಹಠ ಮಾಡಿದೆ ಮಾಡುವ ಕೊಂಗಾಟವ.
ಸುಂದರವಾದ ಸೂಜಿಗವೆಲ್ಲ ನನ್ನ ಮುಂದೆ ಇದೆ, ಬಣ್ಣಿಸು ಬಂದ ರೂಪಕವೆಲ್ಲ ತಾನೇ ಸೋಲುತ್ತೇವೆ.
ಮಂದಹಾಸ ಹನಲುಮೆಯ ರಾವಣ ಮಾಸ.
ನೋಡಿ ಮೇಡಮ್, ಹೇಳಿ, ನಿಮ್ಮನ್ನ ಮನೆಯವರೆಗೂ ಬಿಟ್ಟು ಬರ್ಬೋದಾ?
ಸರಿ, ಬನ್ನಿ, ಲಗೇಜ್ ತಗೊಳ್ಳಿ.
ಸರಿ.